Hi friends, welcome to my channel Ninna Guri. ಸ್ನೇಹಿತರೆ, ಶ್ರಾವಣ ಮಾಸ ಹಿಂದೂ ಧಾರ್ಮಿಕ ಪರಂಪರೆಯಲ್ಲಿ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠ ಮಾಸವೆಂದು ಪರಿಗಣಿಸಲ್ಪಟ್ಟಿದೆ. ಈ ಮಾಸದಲ್ಲಿ ಶಿವನನ್ನು ಪೂಜಿಸುವುದು ವಿಶೇಷ ಮಹತ್ವ ಹೊಂದಿದೆ. ಒಂದು ತಿಂಗಳು ಶ್ರಾವಣ ಮಾಸದಲ್ಲಿ ಶಿವನನ್ನು ಮತ್ತು ಆತನ ಪತ್ನಿ ಪಾರ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಶಿವಭಕ್ತರು ಉಪವಾಸ, ಜಪ, ಧ್ಯಾನ ಹಾಗೂ ವಿವಿಧ ಪೂಜಾ ಕ್ರಮಗಳಲ್ಲಿ ತೊಡಗುತ್ತಾರೆ. ಶ್ರಾವಣ ಮಾಸವು ಕೇವಲ ದೈಹಿಕ ಶುದ್ಧತೆಯಲ್ಲ, ಆತ್ಮಶುದ್ಧಿಯ ಕಾಲವೂ ಆಗಿದೆ. ಶ್ರಾವಣ ಮಾಸದಲ್ಲಿ ಶಿವಭಕ್ತರು ಶಿವನಿಂದ ಕೆಲವು ಸೂಚನೆಗಳನ್ನು ಪಡೆದುಕೊಳ್ಳುತ್ತಾರೆ. ಭಕ್ತರಿಗೆ ಕೆಲವೊಮ್ಮೆ ಕನಸುಗಳ ಮೂಲಕ ಶಿವನು ವಿವಿಧ ಸೂಚನೆಗಳನ್ನು ನೀಡುತ್ತಾನೆ ಎಂಬ ನಂಬಿಕೆ ದೀರ್ಘಕಾಲದಿಂದ ಹರಡಿಕೊಂಡಿದೆ. ವಿಶೇಷವಾಗಿ ಈ ಮಾಸದಲ್ಲಿ ಬರುವ ಕೆಲವೊಂದು ಕನಸುಗಳು ಭವಿಷ್ಯದ ಶುಭ ಸಂದರ್ಭಗಳನ್ನು, ಅದೃಷ್ಟದ ದಾರಿಗಳನ್ನು, ಜೀವನದಲ್ಲಿ ನಡೆಯಲಿರುವ ಬದಲಾವಣೆಗಳನ್ನು ಸೂಚಿಸುತ್ತವೆ. ಈ ಸಂಚಿಕೆಯಲ್ಲಿ ಶ್ರಾವಣ ಮಾಸದಲ್ಲಿ ಬರುವ ಮಹತ್ವಪೂರ್ಣ ಕನಸುಗಳು ಮತ್ತು ಅವುಗಳ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಅರ್ಥಗಳ ಕುರಿತು ವಿವರವಾಗಿ ವಿವರಿಸಲಾಗಿದೆ. ಮೊದಲನೆಯದಾಗಿ, ಕನಸಿನಲ್ಲಿ ನಾಗದೇವರನ್ನು ನೋಡುವುದು. ಶ್ರಾವಣ ಮಾಸದಲ್ಲಿ ಮಾತ್ರವಲ್ಲ, ನಾವು ಅನೇಕ ಬಾರಿ ಹಾವುಗಳಿಗೆ ಸಂಬಂಧಿಸಿದ ಕನಸುಗಳನ್ನು ನೋಡುತ್ತೇವೆ. ಹಾವುಗಳಿಗೆ ಸಂಬಂಧಿಸಿದ ಕನಸುಗಳು ನಮಗೆ ವಿವಿಧ ರೀತಿಯಾದ ಅರ್ಥವನ್ನು ನೀಡುತ್ತದೆ. ಒಂದು ವೇಳೆ ನೀವು ಶ್ರಾವಣ ಮಾಸದಲ್ಲಿ ಹಾವನ್ನು ನೋಡಿದರೆ ಅದನ್ನು ಸಾಮಾನ್ಯ ಕನಸು ಎಂದು ಪರಿಗಣಿಸಲು ಸಾಧ್ಯವಿಲ್ಲ. ಈ ಮಾಸದಲ್ಲಿ ಹಾವನ್ನು ಕನಸಿನಲ್ಲಿ ನೋಡುವುದು ವಿಭಿನ್ನವಾದ ಅರ್ಥವನ್ನೇ ನೀಡುತ್ತದೆ. ಒಬ್ಬ ವ್ಯಕ್ತಿಯು ಶ್ರಾವಣ ಮಾಸದಲ್ಲಿ ಎಡೆ ಎತ್ತಿ ನಿಂತಿರುವ ಹಾವನ್ನು ಕನಸಿನಲ್ಲಿ ನೋಡಿದರೆ ಅದು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿ ಕನಸುಗಳು ಬಿದ್ದರೆ ನೀವು ಆದಷ್ಟು ಬೇಗ ಒಳ್ಳೆಯ ಅಂದರೆ ಶುಭ ಸುದ್ದಿಗಳನ್ನು ಕೇಳುತ್ತೀರಿ ಎಂಬುದಾಗಿದೆ. ಇದರರ್ಥ ನೀವು ಶೀಘ್ರದಲ್ಲಿಯೇ ಆಸ್ತಿಗೆ ಸಂಬಂಧಿಸಿದ ವಿಚಾರದಲ್ಲಿ ಲಾಭವನ್ನು ಪಡೆದುಕೊಳ್ಳುತ್ತೀರಿ ಎಂಬುದಾಗಿದೆ. ವಿಶೇಷವಾಗಿ ಎಡೆ ಎತ್ತಿ ನಿಂತ ಹಾವನ್ನು ಕನಸಿನಲ್ಲಿ ನೋಡಿದರೆ ಅದು ಶ್ರೀಮಂತಿಕೆಗೆ ದಾರಿ ತೆರೆದಿರುವುದಾಗಿ ತಿಳಿಯಬೇಕಾಗುತ್ತದೆ. ಈ ಸಮಯದಲ್ಲಿ ಶಿವನಿಗೆ ಪೂಜೆ ಸಲ್ಲಿಸುವುದು ವಿಶೇಷ ಫಲಕಾರಿಯಾಗುತ್ತದೆ. ಶ್ರಾವಣ ಮಾಸದ ಸಮಯದಲ್ಲಿ ನೀವು ನಿಮ್ಮ ಕನಸಿನಲ್ಲಿ ಎಡೆ ಎತ್ತಿ ನಿಂತ ಹಾವನ್ನು ನೋಡಿದರೆ ಮರುದಿನ ಮುಂಜಾನೆ ಎದ್ದು ಶುದ್ಧರಾದ ಬಳಿಕ ಶಿವಪೂಜೆಯನ್ನು ಮಾಡಬೇಕು.
ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು.
ಈ ರೀತಿ ಮಾಡುವುದರಿಂದ ಆ ಕನಸು ನಿಮಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ಕರುಣಿಸುತ್ತದೆ, ಸಕಾರಾತ್ಮಕ ಬದಲಾವಣೆಯನ್ನು ತರುತ್ತದೆ. ಎರಡನೆಯದಾಗಿ, ನದಿಯಲ್ಲಿ ಸ್ನಾನ ಮಾಡುತ್ತಿರುವ ಕನಸು. ಶ್ರಾವಣ ಮಾಸದಲ್ಲಿ ನೀವು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸನ್ನು ನೋಡಿದರೆ ಅಂತಹ ಕನಸುಗಳನ್ನು ಅತ್ಯಂತ ಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ಇದು ನೀವು ಪಾಪಗಳಿಂದ ಮುಕ್ತರಾಗುತ್ತೀರಿ ಎಂಬುದರ ಸಂಕೇತ.
ನಿಮ್ಮ ಜೀವನದಲ್ಲಿ ಅಪಾರವಾದ ಸಂತೋಷ ಬರುವ ಮುನ್ನ ಈ ಕನಸನ್ನು ನೋಡುತ್ತೀರಿ. ಯಾವ ವ್ಯಕ್ತಿ ಈ ರೀತಿ ಕನಸನ್ನು ನೋಡುತ್ತಾನೋ ಆ ವ್ಯಕ್ತಿಯ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ವೃದ್ಧಿಯಾಗುವುದು. ಇಂತಹ ಕನಸುಗಳು ನಿಮ್ಮ ಜೀವನದಲ್ಲಾಗುವ ಹೊಸ ಆರಂಭದ ಸೂಚನೆಯನ್ನು ಪ್ರತಿನಿಧಿಸುತ್ತದೆ. ಸಮಸ್ಯೆಗಳಿಂದ ಹೊರಬರಲು ಮಾರ್ಗವನ್ನು ತೋರುತ್ತದೆ. ಪವಿತ್ರವಾದ ನದಿಗಳಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸನ್ನು ನೋಡಿದಾಗ ಭಕ್ತಿಯಿಂದ ಶಿವಪೂಜೆಯನ್ನು ಮಾಡಿ.
ಸಾತ್ವಿಕ ಆಹಾರವನ್ನು ಸೇವಿಸಬೇಕು.
ಶ್ರಾವಣ ಮಾಸದಲ್ಲಿ ನದಿ ಸ್ನಾನ ಮಾಡುವ ಕನಸು ಕಾಣುವುದು ಪಾಪಗಳಿಂದ ಮುಕ್ತಿಯಾದ ಸಂಕೇತ. ಇದು ಭಕ್ತನ ಮನಸ್ಸಿನಲ್ಲಿ ಶುದ್ಧತೆಯನ್ನು ಉಂಟು ಮಾಡುವ ಮೂಲಕ ಆತನ ಜೀವನದಲ್ಲಿ ಹೊಸ ಆರಂಭಕ್ಕೆ ಮಾರ್ಗ ಸಿದ್ಧಪಡಿಸುತ್ತದೆ. ಈ ರೀತಿ ಕನಸು ಕಾಣುವವರು ತಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಹಾಗೂ ಶ್ರದ್ಧೆಯ ಬದುಕು ಅನುಭವಿಸುತ್ತಾರೆ. ಮೂರನೆಯದಾಗಿ ರುದ್ರಾಕ್ಷಿಯ ಕನಸು. ಶಿವನಿಗೆ ರುದ್ರಾಕ್ಷಿ ಎಂದರೆ ಅತ್ಯಂತ ಪ್ರಿಯ. ರುದ್ರಾಕ್ಷಿ ಧರಿಸುವುದರಿಂದ ಶಿವನ ಕೃಪೆ ನಮ್ಮ ಮೇಲಿರುತ್ತದೆ ಎನ್ನುವ ನಂಬಿಕೆ ಇದೆ. ಅಂತಹ ಪವಿತ್ರವಾದ ರುದ್ರಾಕ್ಷಿಯನ್ನು ನಾವು ನಮ್ಮ ಕನಸಿನಲ್ಲಿ ನೋಡಿದರೆ ಶಿವನ ವಿಶೇಷ ಆಶೀರ್ವಾದ ನಮ್ಮ ಮೇಲೆ ಇರುವುದು ಎಂಬುದರ ಸಂಕೇತವಾಗಿದೆ. ಇಂತಹ ಕನಸುಗಳು ನಮ್ಮ ಜೀವನದಲ್ಲಿ ನಡೆಯುತ್ತಿರುವ ಕೆಲವೊಂದು ಸಮಸ್ಯೆಗಳು, ಕಷ್ಟಗಳು ಶೀಘ್ರದಲ್ಲಿಯೇ ಪರಿಹಾರವಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಅರ್ಧಕ್ಕೆ ನಿಂತಿರುವ ಕೆಲಸಗಳು ಸದ್ಯದಲ್ಲಿಯೇ ಪೂರ್ಣಗೊಳ್ಳುವುದು ಎಂಬುದರ ಸೂಚನೆಯನ್ನು ಕೂಡ ಇದು ನಿಮಗೆ ತಿಳಿಸುತ್ತದೆ. ಇಂತಹ ಕನಸುಗಳನ್ನು ನೋಡಿದ ವ್ಯಕ್ತಿಯು ಸಮಾಜದಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ. ಆತನಿಗೆ ಗೌರವ ದೊರೆಯುವುದು, ಆತನ ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು ಎನ್ನುವ ನಂಬಿಕೆ ಇದೆ. ನಾಲ್ಕನೆಯದಾಗಿ ಶಿವಲಿಂಗದ ಬಳಿ ಹಾವಿರುವ ಕನಸು. ಬೇರೆಲ್ಲ ದೇವರನ್ನು ನಾವು ಫೋಟೋ ಅಥವಾ ವಿಗ್ರಹದ ರೂಪದಲ್ಲಿ ಪೂಜಿಸಿದರೆ ಶಿವನನ್ನು ನಾವು ಶಿವಲಿಂಗದ ರೂಪದಲ್ಲಿ ಪೂಜಿಸುತ್ತೇವೆ. ಶ್ರಾವಣ ಮಾಸದಲ್ಲಿ ಶಿವಲಿಂಗಕ್ಕೆ ಜಲಾಭಿಷೇಕ, ರುದ್ರಾಭಿಷೇಕವನ್ನು ಮಾಡಿ ಶಿವಲಿಂಗವನ್ನು ಪೂಜಿಸುತ್ತೇವೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಕನಸಿನಲ್ಲಿ ಶಿವಲಿಂಗದ ಬಳಿ ಹಾವಿರುವಂತೆ ಕನಸನ್ನು ನೋಡಿದರೆ ಅದು ಅತ್ಯಂತ ಶುಭ ಸಂಕೇತವಾಗಿದೆ. ಇಂತಹ ಕನಸುಗಳು ಬಿದ್ದರೆ ನಿಮ್ಮ ಅದೃಷ್ಟ ಪ್ರಾರಂಭವಾಗಲಿದೆ ಎಂಬುದರ ಸಂಕೇತವಾಗಿದೆ. ಇಂತಹ ಕನಸನ್ನು ನೋಡಿದ ವ್ಯಕ್ತಿಯ ಜೀವನದಿಂದ ದುಃಖಗಳು ದೂರವಾಗುವುದು, ಅಡೆತಡೆಗಳು ಪರಿಹಾರವಾಗುವುದು, ವೃತ್ತಿ ಜೀವನದಲ್ಲಿನ ಸಮಸ್ಯೆಗಳು ಪರಿಹಾರವಾಗಿ ಯಶಸ್ಸು ದೊರೆಯುವುದು. ಇಂತಹ ಕನಸುಗಳು ಶಿವನ ಕೃಪೆಯಿಂದ ಆಸೆಗಳು ಈಡೇರುವುದು ಎಂಬುದನ್ನು ಸೂಚಿಸುತ್ತದೆ. ಇವುಗಳ ಜೊತೆಗೆ ಶಿವನು ನೃತ್ಯ ಮಾಡುತ್ತಿರುವ ಕನಸು ನೋಡಿದರೆ ಅದು ಆತ್ಮಜಾಗೃತಿಯ ಸಂಕೇತವಾಗಿದ್ದು ಭಕ್ತಿಯ ದಾರಿಯಲ್ಲಿ ಉನ್ನತ ಸ್ಥಾನವನ್ನು ತಲುಪುವ ಶಕ್ತಿ ನೀಡುತ್ತದೆ. ಐದನೆಯದಾಗಿ ತ್ರಿಶೂಲ ಅಥವಾ ಡಮರು ಕನಸು ಬೀಳುವುದು. ಶ್ರಾವಣ ಮಾಸದಲ್ಲಿ ಕೆಲವರು ತ್ರಿಶೂಲ ಅಥವಾ ಡಮರು ಕನಸು ನೋಡುತ್ತಾರೆ. ಈ ಕನಸುಗಳು ಶಕ್ತಿಯ ಜಾಗೃತಿಯೊಂದಿಗೆ ದುಷ್ಟಶಕ್ತಿಗಳ ನಿವಾರಣೆಯ ಸಂಕೇತವಾಗಿವೆ. ತ್ರಿಶೂಲ ದುಃಖ ನಿವಾರಣೆಯ ಸಂಕೇತವಾಗಿದ್ದರೆ ಡಮರು ಹೊಸ ಪ್ರಾರಂಭ ಮತ್ತು ಆಧ್ಯಾತ್ಮಿಕ ಜ್ಞಾನದ ಉದಯವಾಗಿರುತ್ತದೆ. ಈ ರೀತಿ ಕನಸು ಬಿದ್ದಾಗ ಶಿವನಿಗೆ ಅಭಿಷೇಕ, ಹೂವಿನ ಅರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿದರೆ ಫಲಪ್ರಾಪ್ತಿ ಖಚಿತ. ಜೊತೆಗೆ ಗಂಗಾದೇವಿಯ ಕನಸು ಕಾಣುವುದು ಪವಿತ್ರತೆಯ ಶಕ್ತಿಯ ಸಂಕೇತ.
ಪಾಪದಿಂದ ಮುಕ್ತಿಯಾಗಿ ಧಾರ್ಮಿಕತೆಯತ್ತ ಸಾಗಲು ಈ ಕನಸು ಪ್ರೇರಣೆಯಾಗಿರುತ್ತದೆ. ಇನ್ನು ಕೆಲವರಿಗೆ ಶಂಖ, ಚಕ್ರ, ನಂದಿ, ಧ್ವಜ ಇತ್ಯಾದಿ ಕನಸು ಕಾಣಬಹುದು. ಇವುಗಳು ವಿಜೃಂಭಣೆಯ ಸಂಕೇತವಾಗಿದೆ. ಇವು ದೇವನಿಗೂಢ ಇಚ್ಛಾಶಕ್ತಿಯ ಜಾಗೃತಿಯ ಸೂಚನೆಗಳು. ಶಂಖವು ಶುಭಾರಂಭವನ್ನು ಸೂಚಿಸಿದರೆ ಚಕ್ರವು ರಕ್ಷಣಾ ಶಕ್ತಿಯ ಸಂಕೇತ. ನಂದಿಯು ನಿರಂತರ ಭಕ್ತಿಯ ಧ್ವನಿ. ಈ ಕನಸುಗಳು ವ್ಯಕ್ತಿಯ ಧಾರ್ಮಿಕ ಅನುಭವವನ್ನು ಗಂಭೀರಗೊಳಿಸುತ್ತವೆ. ಇಂತಹ ದಿನಗಳಲ್ಲಿ ಶಿವಪೂಜೆ, ಜಪ, ಧ್ಯಾನ, ಸಾತ್ವಿಕ ಆಹಾರ ಸೇವನೆಯಿಂದ ಆತ್ಮದ ಶುದ್ಧೀಕರಣ ಸಾಧ್ಯ. ಅಂತಿಮವಾಗಿ ಶ್ರಾವಣ ಮಾಸದಲ್ಲಿ ಇಂತಹ ಎಲ್ಲ ಕನಸುಗಳು ಕೇವಲ ನಿದ್ರೆ ಕಾಲದ ದೃಶ್ಯಗಳಲ್ಲ. ಅವು ಆತ್ಮದ ಸ್ಥಿತಿಗೆ ದೈವಿಕ ಸಂದೇಶಗಳಾಗಿರುತ್ತವೆ. ಇವು ಭಕ್ತನ ಭವಿಷ್ಯದಲ್ಲಿ ಬರುವ ಶ್ರೇಷ್ಠ ದಿನಗಳ ಸೂಚನೆಯಾಗಿರುತ್ತದೆ. ಆದ್ದರಿಂದ ಇಂತಹ ಕನಸುಗಳನ್ನು ಲಘುವಾಗಿ ಪರಿಗಣಿಸದೆ ಅದರ ಹಿಂದೆ ಅಡಗಿರುವ ಆಧ್ಯಾತ್ಮಿಕ ಅರ್ಥವನ್ನು ಗ್ರಹಿಸಿ ಶಿವನನ್ನು ಶ್ರದ್ಧೆಯಿಂದ ಪೂಜಿಸಿ ಪವಿತ್ರ ಜೀವನ ನಡೆಸಲು ಪ್ರಯತ್ನಿಸಬೇಕು. ಶ್ರಾವಣ ಮಾಸದಲ್ಲಿ ಇಂತಹ ಕನಸುಗಳನ್ನು ನೋಡುವುದರಿಂದ ಅದು ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇಂತಹ ಕನಸುಗಳು ವ್ಯಕ್ತಿಯನ್ನು ಅಭಿವೃದ್ಧಿಯಾಗುವಂತೆ ಮಾಡುತ್ತದೆ. ಇಂತಹ ಕನಸುಗಳು ನಿಜಕ್ಕೂ ನಿಮಗೆ ಶಿವನಿಂದ ಸಿಗುವ ದೈವಿಕ ಸಂದೇಶವಾಗಿರಬಹುದು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.